ಅಕ್ಕೆ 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 ಮುದ್ಲಕ್ಷ್ಮಿ ಏನವ ಅದಕ್ಕದಕ್ಕೆ ಮಂಗಿತೀರಿ? ಯಾಕ ಕಡೆ ಜ್ವರ ಬಂದ್ಬಿಟ್ಟವೆ, ವಾಂತಿನ ಮಾಡ್ದೆ ಕಣವ ಎರಡು ಸತಿ, ಸುಸ್ತಾಯ್ತದೆ ಅದಕ್ಕೆ ಮಂಗಿವ್ನಿ. ಓ ಯಾಕಕ್ಕೆ ತರಿ ಊಟನಾರು ಮಾಡ್ತೀವ್ರಿ ಎದಲಿ ಎದಕ್ಕೆ ಮಾಡಗವ, ನೀನು ಮಾಡೋ ಅಡುಗೆ ಆಗದೆ, ನಾನು ಆಮೇಲೆ ಮಾಡ್ತೀನಿ ಬೇಕಾರೆ. ಎದಲ್ಲಿ ನೀವು ನೀವು ಊಟ ಮಾಡ್ದಾನೆ ನಾವೇ ಉಣ್ಣಕ್ಕದ. ಯಾಕಕ್ಕೆ ಅನ್ನ ಒಂತೋಗನಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ದೀರಾ? ಇಲ್ಲ ಕದ್ ಬಿಡು ಮಗ, ಯಾಕೆ ಬೇಜಾರು? ನೀವೆಲ್ಲ ಇಲ್ವವ, ಅದಕ್ಕೆ ಬೇಜಾರು ಮಾಡ್ಕೋಬೇಡಿ ಸುಮ್ಮನಿರಿ. ಹ್ಞೂ ಅನ್ನ ಬಂದೇ ಬರ್ತಾನೆ, ಬೇಜಾರು ಮಾಡ್ಕೋಬೇಡಿ ಸುಮ್ಮನಿರಿ. ಏನು ಬೇಜಾರಿಲ್ಲ ಕತೆ, ಊಟ ಮಾಡಗವ ಮಗ ಮನೆ ಕಣ್ಣ. ಹ್ಞೂ ಕಣಕ್ಕೆ ಮಗ ಮನೆ ಕಂದ ಅವ್ರು ಬಂದ್ರ ಅತ್ತೆಯವರು ಇನ್ನು ಅಲ್ತವಿಂದ ಬಂದಿಲ್ಲ ಕಣಕ್ಕೆ. ಹ್ಞೂ ಸರಿ ಬಿಡವ, ಆಯಿತು ಊಟ ಮಾಡೋಗು. ಮಾಡ್ಬಿಟ್ಟು ಮಗಿನ್ಗೆ ನೋಡು ಒಂಚೂರು ನಿಗವ. ಎದಲ್ಲಿ ನೀವು ಪಂಡಿತರ ತಕಾರೆ ಹೋಗಿವ್ರಂತೆ ಎದಲ್ರಕ್ಕೆ ಮಗ ತೊಳ್ಕೊಲಿ ಊಟ ಮಾಡಿವ್ರಿ. ಆಮೇಲಿಂದ ಆಮೇಲಿಂದ ನಾನು ಊಟ ಮಾಡ್ತೀನಿ, ನೀನು ಮಾಡಗವ ಸುಸ್ತಾಯ್ತದ ನನಗೆ. ಮಗ ವಾಲ್ತವಿಂದ ಬಂದನವ ನೋಡಲ್ಲ ಅದಕ್ಕೆ ಪಾಪ ಮನೆಗೆ ಬಿಟ್ಟದೆ. ಲಕ್ಷ್ಮಿ ಯಾಕವ ಯಾಕೆ ಮನ್ಗಿದಿ? ಅತ್ತೆ ಯಾಕ ಕಣೆ ಜ್ವರ ಬಂದಂಗಾಯ್ತು, ವಾಂತಿನ ಮಾಡ್ದೆ ಎರಡು ಮೂರು ಸತಿ ಕಣತೆ. ಯಾಕವ ಸರಿ ಊಟ ಮಾಡಕ್ಕೆ ಅದಕ್ಕೆ ಕಣವ ಇರು, ಪಂಡಿತರು ಬರೇ ಕೇಳ್ತೀನಿ, ಅವ್ರು ಬಂದು ನೋಡ್ತಾರೆ ಸರಿ ಆಯ್ತದೆ, ಔಷಧಿ ಗಿಷ್ಟಿ ಕೊಡ್ತಾರೆ. ಅಯ್ಯೋ ಏನಿಲ್ಲ ಬಿಡಿ, ಪಂಡಿತರು ಬೇರೆ ಯಾಕೆ? ಯಾಕಂಗಂದಿ ಸುಮ್ಕಿರ್ ನೀನು, ನಾನು ಪಂಡಿತರು ಕರೆಸ್ತೀನಿ. ಮಗ ಸೋಮಪ್ಪನ್ಗೆ ಹೇಳವ ಕರ್ಕ ಬರ್ಲಿ. ಹ್ಞೂ ಸರಿ ಕಣವ ಆಯ್ತು ಹೇಳ್ತೀನಿ. ಬೇಜಾರು ಮಾಡ್ಕೊಬೇಡ ಕಣವ, ನೆನ್ನೆಯಿಂದ ನೀನು ಯತ್ನೆ ಮಾಡಿ ಮಾಡಿ ಊಟನೂ ಸರಿಯಾಗಿ ಮಾಡಲಿಲ್ಲ, ಹಿಂಗಾದ್ರೆ ನೀನು ಆರೋಗ್ಯದ ಗತಿ ಏನು? ಅವೆಲ್ಲ ಇಲ್ವಾ ನೋಡ್ಕೊತೀವಿ ನಿನ್ನ, ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಅಯ್ಯೋ ನಾನೇ ಕತೆ ತಲೆಗೆಡ್ಸ್ಕೊಳ್ಳನೆ, ಏನಿಲ್ಲ ಕಣ್ ಸುಮ್ಕಿರಿ. ನೋಡ್ ಮಗ ಯಾದ್ರ ಬಗ್ಗೆ ಯತ್ನೆ ಮಾಡಬೇಡ ಸರಿಯಾ, ನಾವ್ ಇಲ್ವಾ ನೋಡ್ಕೊತೀವಿ. ಎಷ್ಟು ಇಸ್ಕಟ್ಟಿದ್ದಾನ ನನ್ನ ಮಗ ಬತ್ತಾರಕ ಸುಮ್ಕಿರು. ಅಯ್ಯೋ ಅವ್ರಿಗೆ ಊಟ ಇಕ್ಕದ ಬರೀ ಇವನ್ಗೆ ಏನಿದದು ಮೇಲ್ ತಳ್ಕು ಒಳಗುಳ್ಕೊ ನಂಗೆ ಏನು ಬಂಡವಾಳ ಕಣ್ ಮಗ, ನೀನೇನು ತಲೆಗೆಡ್ಸ್ಕೊಬೇಡ ಸುಮ್ನಿರಿಗ. ನನ್ಗೆ ಗೊತ್ತಿಲ್ವತ್ತೆ, ನನಗೆ ಗೊತ್ತು ಕಣ್ ಸುಮ್ಕಿರಿ. ಅಲ್ಲೊಂದು ವಾರ ಇರಕ್ಕೆಲ್ಲ ಬರ್ತಾರೆ ಅಂತ. ಇಲ್ಲ ಏನಿಲ್ಲ, ಯಾಕಡೆ ಸುಸ್ತು ಸಂಕಟ. ಇದಕ್ಕವ ಇದಕ್ಕೆ ಮನ್ಗಿದಳು ಯಾಕೋ ಜೀವಕ್ಕೆ ಹಾಕಿಲ್ವಂತೆ ಕಣಕ, ಜೀವಕ್ಕೆ ಹಾಕಿಲ್ಲ ಅನ್ಕೊ ಮನ್ಗದೆ, ಅದಕ್ಕೆ ಯತ್ನೆ ಮಾಡ್ಕೊಬಿಟ್ಟಿದ್ದಾಳೆ ಹೆಂಗ ಅಂಡೋಗನೆ ಅಂತ. ಅಯ್ಯೋ ಹಂಗೇನಿಲ್ಲ ಕಣತೆ, ಯಾಕ ಕಡೆ ಎರಡು ಸತಿ ವಾಂತಿ ಆಯ್ತು, ಮೈ ಕೈಯೆಲ್ಲ ನೋವು ಜ್ವರ ಬಂದಂಗೆ ಆಯ್ತದೆ. ಈಗೆಲ್ಲ ಮಳೆ ಮಾಡ್ದಂಗಲ್ವ ಅತ್ತಿಕ ಸುಮ್ಕಿರು, ಏನು ಆಯ್ಕಿಲ್ಲ, ಎದ್ದಿ ಊಟ ಮಾಡ್ಕೊಂಡು ಚೆನ್ನಾಗಿರು, ಯತ್ನೆ ಮಾಡಕ್ ಹೋಗ್ಬೇಡ ನೀನು. ಎಲ್ಗೋಗಿದ್ದಾನೋ ಬತ್ತಾನೆ ಬರ್ದಾನೆ ಇದ್ದಾನೆ. ಮುಂಡೆ ಮಗ ಯಾವ ತರ ಹೊಟ್ಟೆ ಉರ್ಸನಕ ನನ್ನ ಸೊಸೆಯ ಮುಂಡೆ ಮಗ ಮದುವೆ ಮಾಡು ಮಾಡು ಅಂತ ಆಟ ಮಾಡ್ದನಲ್ಲ, ಆಟ ಮಾಡ್ದನಲ್ಲ, ಏನಾದ್ರು ಮದುವೆ ಮಾಡ್ತಿದ್ದಿಲ್ಲ ತಿರ್ಕೊಂಡು ನಿಂತ್ಕೊಳ್ಳೋ ನನ್ನ ಮಗನೇ ಅಂತ ಬಿಡೋನು. ತರ್ದ್ರು ನನ್ನ ಮಗ ಮದುವೆ ಮಾಡ್ಕೊಬಿಟ್ಟು ಯಾವ ಥರ ಹೊಟ್ಟೆ ಉರ್ಸ್ತಾನೆ ನೋಡು, ಯಾವ ಥರ ಹೊಟ್ಟೆ ಉರ್ಸನ ಬೆಣ್ಣ, ಏನು ಹೊಟ್ಟೆ ಉರ್ಸ್ತಾ ಇದ್ದಾನು. ಹೋಗಾರೆ ಬತ್ತಾನ ಸುಮ್ಕಿರಲ್ಲ, ನೀವು ಯಾಕಲ್ಲ ಹಿಂಗೆ ಆಡಿರಿ? ಏನು ಮಾಡಕ್ಕೆ ಕೆಲ್ಸ ಇಲ್ಲ ಕಂಡ್ರಲ್ಲ ನಿಮ್ಗೆ ಅಕ್ಕಿಂಗ್ ಆಡ್ತೀರಿ. ಬತ್ತಾನ ಬತ್ತಾನ ಎಲ್ಗೋದಾನು ಮಾಡಿ ಬಂಗ್ವಾ ಎದ್ದಿ ಎದ್ದಿ ಉಣ್ಕೊ ತಿನ್ಕೊಂಡು ಅಚ್ಕಡ ಕೈ ಕಾಲು ಮಗ ತೊಳ್ಕೊಂಡು ತಲೆ ಬಚ್ಕೊಂಡು ಹೂ ಮಾಡ್ಕೊಂಡು ಲಕ್ಷಣವಾಗಿ ಇರತ್ ಕಲಿ. ಅವೆಲ್ಲ ನೀ ಯತ್ನೆ ಬಿಟ್ಟಾಕ್ಬಿಟ್ಟು ಯತ್ನೆ ಮಾಡ್ಕೊಂಡು ಕೂತ್ಕೊಂಡು ಏ ಏಕ್ ನಾವಿಲ್ವಾ ಏನು ಅವನೇ ತಂದಾಕ್ತಿದ್ನ ನಿನ್ಗೆ? ನನ್ನ ತಂಗಿ ಏನು ಅವನೇ ಕೈ ಕಾಯ್ಕೊಂಡು ಕೂತ್ಕೊತಿದ್ಲ ಹೇಳೆ ಮ್ಯಾಕೆ? ಅಯ್ಯೋ ಮನೆ ಕಳ್ಳಿ ಸುಮ್ಕಿರಕ, ಮನೆ ಕಳ್ಳಿ ಸುಧಾರಿಸ್ಕೊಳ್ಳಿ ಸುಮ್ಕಿರು. ಪಂಡಿತರಾರು ಬರೇ ಕೇಳುವೆ, ಮುದ್ಲಕ್ಷ್ಮಿ ಹಂಗಂದೆ ಬರೇ ಕೇಳುವ ಅಂದ್ಬಿಟ್ಟು ಬರ್ಲಿ ಸುಮ್ಕಿರು. ಓ ಬುಂಡ ಮರೆ ಓ ಬನ್ನಿ ಪಡಿತ್ರೆ, ಯಾಕಂದ್ರೆ ಸ್ವಾಸೆ ಜೀವಕ್ಕೆ ಆಯ್ತಿಲ್ಲ ಅನ್ಕೊಂಡು ಮನ್ಬಿಟ್ಟಳೆ ಕನ್ನ ಪಡಿತ್ರೆ. ಹಾಂ ಹಾಂ ಅದೇ ನೋಡೋಣ ನೋಡೋಣ, ಕೈ ಕೊಡಮ್ಮ. ಹ್ಞೂ.
ಯಾವ ಥರ ಗೊತ್ತಮ್ಮ? ಯಾಕೋ ಬೆಳ್ ಬೆಳಗ್ಗೆನೆ ಸುಸ್ತಾಯ್ತದೆ, ಆಮೇಲೆ ವಾಂತಿ ಬಂದಂಗೆ ಆಯ್ತದೆ, ವಾಂತಿನೂ ಬರ್ತದೆ ಒಂದೊಂದ್ಸತಿ. ಹಾಂ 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 ಸರಿ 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 ಪಂಡಿತ್ರೆ, ಹೊಸಿ ನೋಡಿ ಅಚ್ಚುಕಟ್ಟಾಗಿ. ಪಪ್ಪನ ಸೊಸೆ ಏನು ಹೇಳ್ಕೊಳಕ್ಕಿಲ್ಲ. ಏನಿಲ್ಲ ಏನಿಲ್ಲ, ಇರಿಯಮ್ಮ ಇರಿಯಮ್ಮ. ಏನಿಲ್ಲಮ್ಮ, ಸಿಹಿಯಾದ ಸುದ್ದಿ. ನಿಮ್ಮ ಸೊಸೆ ತಾಯಿ ಆಗ್ತಾ ಇದ್ದಾಳೆ, ನಿಮ್ಮನ್ನ ಅಜ್ಜಿ ಮಾಡ್ಬಿಟ್ಲು. ಓಹೋ, ಪರವಾಗಿಲ್ವಲ್ಲ ನಮ್ಮ ಪೆದ್ಗುಂಡೆ. ಪಂಡಿತ್ರೆ, ನಿಜ ಹೇಳ್ತಾ ಇದ್ದೀರಾ? ನಾನೇ ಸುಳ್ಳು ಹೇಳನೆ, ನಿಜವಾಗ್ಲೂ ಹೇಳ್ತಾ ಇರೋದು. ಹಂಗ ಬಿಡಿ, ಒಳ್ಳೆ ಸಿಹಿಯ ಸುದ್ದಿ ಹೇಳಿದ್ರಿ. ಅಯ್ಯೋ, ಹಂಗಾರೆ ಪಾಪ ಬಂದದ ನಮ್ಮ ಅತ್ತಿಗೆ ಹೊಟ್ಟೆಲಿ. ಐಸಾ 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 ಇವಳು ಅವಳು ನೋಡಿಯಮ್ಮ, ವಾಂತಿ ನಿಲ್ಲಕ್ಕೆ ನಾನು ಹೊಸಿ ಕಷಾಯ ಕೊಡ್ತೀನಿ, ಅದನ್ನು ಕುಡಿಸಿ ಸರಿಯಾಗುತ್ತೆ, ಸರಿನಾ? ಸರಿ ಕಣ್ ಪಂಡಿತ್ರೆ, ಆಯ್ತು, ನಿಮ್ಗೆ ತಲುಪಿಸ್ಬೇಕಾದ್ ತಲುಪಿಸ್ತೀನಿ. ಹಾಂ ಸರಿ ಸರಿ, ಆಯ್ತಮ್ಮ ಆಯ್ತು. ಅಯ್ಯೋ ಮಗಳೇ, ಹೆಂಗೋ ಕಣವ, ಜನ ಎಲ್ಲವ ಈ ಪೆದ್ದನ್ಗೆ ಮಕ್ಳದವ ಮಕ್ಳದವ ಅಂತಿದ್ರು. ಹೆಂಗೋ ದೇವ್ರದಿಂದ ದೇವ್ರು ಒಳ್ಳೇದು ಮಾಡ್ತು ಹೆಂಗೋ ಸದ್ಯ. ಯಾಕವ ಯಾಕೆ ಮಕ ಇನ್ನೂ ಸಪ್ಪ ಮಾಡ್ಕೊಂಡಿದ್ದಿ? ಇಂಥ ಸಿಹಿಯ ಸುದ್ದಿ ಸಿಕ್ಕಿದ್ರುವೆ ನಗ್ನಗಿತ ಇರ್ಬೇಕು ತಾನೆ. ಹಂಗಲ್ಲ ಕಣತೆ, ಅವ್ರಿಗೆ ಈಗಲೇ ಒಂಚೂರು ಜವಾಬ್ದಾರಿ ಇಲ್ಲ. ಮಕ್ಳು ಮರಿ ಅಂತ ಆದಾಗ ಹೆಂಗೆ ನೋಡ್ಕೊಂಡಾರೋ ಏನೋ ಅಂತ ಅದು ಬರೀ ಯತ್ನೆ ಆಯ್ತದ ನನಗೀಗ. ಅಯ್ಯೋ ಮಾಡ್ಬಂಗವ, ಯಾಕೆ ಏನೂ ಇಲ್ವಾ? ಮೂರು ತಲೆಮಾರು ಕೂತ್ಕೊಂಡ್ ತಿಂದ್ರುವೆ ಆಸ್ತಿ ಕರ್ದಷ್ಟು ಆಸ್ತಿ ಮಾಡಿ ಮಡಿಯೂನಿ. ಅವನ ಗೇದಿ ನಿಂಗೆ ತಂದಾಕ್ಬೇಕಾಗಿಲ್ಲ, ಸುಮ್ ಕೂತ್ಕೊ ನೀನು. ಓ ನಗ್ ನಗಿತ ಕುಸ್ ಕುಸಿಂದಿರು. ಇಂಥ ಸಿಹಿಯ ಸುದ್ದಿ ಹೇಳಿದೀಯೇ, ಮನೇಲಿ ಅಚ್ಚುಕಟ್ಟಾಗಿ ಒಬ್ಬಿಟ್ಟು ಊಟ ಮಾಡಿಸ್ಬಿಟ್ಟು ನಾಲ್ಕು ಜನ ಕಂಬ್ಲಿ ಬಿಡಕ್ಕಾಯ್ತದೆ. ಸುಮ್ಕಿರ್ ಮಗ, ನೀನು ತಲೆಗೆಡ್ಸ್ಕೊಬೇಡ. ಅಯ್ಯೋ ಹೆಂಗೋ ದೇವ್ರು ಕಣ್ಬಿಡ್ನ ಅಂತ ಖುಷಿ ಪಡು, ಅದಕ್ಕೆ ಹಿಂಗೆ ಮಕ ಮಾಡ್ಕೊಂಡಿಯೇ. ಅಯ್ಯೋ ನೀನು ಯಾಕೆ ತಲೆಗೆಡ್ಸ್ಕೊಂಡಿವ? ನಾನು ಇಲ್ವಾ? ನಾನು ಇದ್ದಾಗಲೇ ಎಲ್ಲರೂ ಕಣ್ಣಲ್ಲಿ ನೋಡಿ ನಾನು ಏನು ಮಾಡ್ಬೇಕು ನಾನು ಮಾಡ್ಬಿಟ್ಟೋಯ್ತೀನಿ. ಸುಮ್ಕಿರ್ ನೀನು, ತಲೆಗೆಡ್ಸ್ಕೊಬೇಡ. ಅದಕ್ಕೆ ಹೆಂಗೋ ಪಾಪ ಅಲ್ಲಿ ಸುಮ್ಕಿರಿ, ದೇವ್ರು ಒಳ್ಳೇದ್ ಮಾಡ್ಲಿ, ಅದಕ್ಕೆ ಬೇಜಾರ್ ಮಾಡ್ಕೊಂಡಿರಿ. ಬೈಗ ಎದ್ದಿ ಊಟ ಮಾಡ್ಬಾ. ನೋಡು, ಒತ್ತೊತ್ತು ಕಚ್ಕಟ್ಟಾಗ ಉಣ್ಣು, ಜಾಸ್ತಿ ಕೆಲಸ ಕೆಲಸ ಮಾಡಕ್ ಹೋಗ್ಬೇಡ. ನಾವಿಲ್ವಾ ಮಾಡ್ಕೊತೀವಿ, ತಲೆಗೆಡ್ಸ್ಕೊಬೇಡ ಸರಿಯಾ? ನಿಮ್ಮ ಅವ್ವನ್ಗೂ ನಿಮ್ಮ ಅಪ್ಪನಿಗೂ ಹೇಳ್ ಕಳ್ಸದ ಬರ್ತಾರೆ ಅವ್ರುವೆ. ನೀನು ನಗ್ ನಗಿತಾ ಕೂಸ್ ಕೂಸಿಯಿಂದ ಚಂದಾಗಿರೋದು ಕಲಿ ಮನೆ ಒಳಗೆ ನೀನು. ಮನೆ ಲಕ್ಷ್ಮಿ ನೀನು, ನಿನ್ನ ಮಕ ಸಪ್ಪ ಮಾಡ್ಕೊಂಡಿರೋದು ನಮ್ಗೆ ಇಷ್ಟ ಆಯ್ತಿಲ್ಲ ಕಣವ. ಎಲ್ಗೋದ ನನ್ನ ಮಗ, ಪೆದ್ ನನ್ನ ಮಗ ಬಂದೇ ಬರ್ತಾನೆ. ಏನು ದೊಡವ ಏನು ಬೇಕಾದಂಗೆ ಮಾಡಿ ಹಾರಾಕಿಲ್ಲ, ಉಣ್ಕೊಂಡು ಕುತ್ಕೊಂಡ್ಬಿಟ್ಟು ಸರಿಯಾ? ತಲೆಗೆಡ್ಸ್ಕೊಬೇಡ ಸುಮ್ಕಿರ್ ನೀನು. ನಾನೇ ತಲೆಗೆಡ್ಸ್ಕೊಳ್ಳೋದು ನನ್ಗೆ ಗೊತ್ತಿಲ್ವಾ? ಅವ್ರು ಒಂದು ವಾರ ಇರೋಕ್ಕಾಗಿಲ್ಲ ಅಲ್ಲಿ ಅಂತ ಗೊತ್ತು ಕಣತೆ. ಅದು ಗೊತ್ತಿದೆ ಹಿಂಗಿದ್ಯವ? ಒಕ್ಕು ಮಕ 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 ಕೈ ಕಾಲನ್ನು ತೊಳ್ಕೊಂಡು ಅಚ್ಚುಕಟ್ಟಾಗಿ ಊಟ ಗೀಟ ಮಾಡ್ಕೊಂಡು ಚೆನ್ನಾಗಿರು. ಬಂದಕ್ಕೆ ಬನ್ನಿ, ಈಗ ಊಟ ಮಾಡ್ಬೇಕು ನೀವು, ಮಕ ತೊಳ್ಕೊಂಡು ನಂಗೂ ಅತ್ತೆ ಸಿಗ್ತದೆ. ಸರಿ ಕಣ್ಮುದ್ ಲಕ್ಷ್ಮಿ, ಆಯ್ತು. ಹೆಂಗ ಕನಕ ದೇವರು ಹೆಂಗೋ ಈಗ್ಲಾರ ಕಂಡ್ಬಿಟ್ನಲ್ಲ. ಈ ಪೆದ್ದನ್ಗೆ ಮಕ್ಳದವ ಮಕ್ಳದವ ಅಂತಿದ್ರು. ಹೆಂಗ ಭಗವಂತನ ದಯೆಯಿಂದ ದೇವ್ರ ದಯೆಯಿಂದ ಹೆಂಗ ಒಂದು ಒಳ್ಳೇದಾಯ್ತಲ್ಲ, ನನ್ಗೆ ಇಷ್ಟೇ ಸಾಕು ಕಣಕ. ಇಷ್ಟಕ್ಕೆ ಸಂತೋಷ ಪಟ್ಬಿಟ್ರೆ ಹೆಂಗವ, ಇನ್ ಮುಂದಕ್ಕೆ ನೋಡಕ್ಕಿಲ್ವಾ? ಬಾ ಬಾ ಬಾ. ಚಿಂದಂತ ಎರ್ತಿ ಸಿಕ್ಕಳೆ, ಹೆಂಗಿರ್ಬೇಕು ಅಂತ ಗೊತ್ತಾಕಿಲ್ವಕಲ್ಲ ಈ ನನ್ನ ಮಗನ್ಗೆ. ಕಿತ್ತೋದ್ ನನ್ನ ಮಗ ಹೆಂಗ ಆಡ್ತಾನೆ ನೋಡಕ. ಏನಾರ ಆಡ್ಕೊಳ್ಳಿ, ತಲೆಯಾಗ ಕೆಡ್ಸ್ಕೊಂಡು ನೀನು ಸರಿಯಾ? ಸುಮ್ಮನಿರೋದ್ ಕಲಿ. ಅವನೇ ಬರ್ತಾನೆ ಬಾ, ತಲೆಗೆಡ್ಸ್ಕೊಬೇಡ. ಹೋಗಿದ ಕರಿನ್ ಮಂಟಕ್ಕೆ ಹುಷಾರಾಗಿದ್ದಾಳಂತೆ. ಹ್ಞೂ ಹುಷಾರಾಗಿದ್ದಾಳಂತೆ, ನಾನು ಮಾತಾಡ್ಸ್ಕೊ ಬಂದೆ. ಹುಷಾರಾಗಿ ಇವನಿ ಕನಕ ಅಂತ ಅಂದ್ಲು. ಏನಾಗಿತ್ತಂತೆ? ಅದೇನೋ ಗ್ಯಾಂಡೀಸ್ನಂಗೆ ಆಗ್ಬಿಟ್ಟಿತ್ತಂತೆ, ಅದಕ್ಕೆ ದೊಡ್ಡ ಹಾಸ್ಪಿಟ್ಲಿಗೆ ತೋರ್ಸ್ಕೊ ಬಂದೆ ಅಂದ್ಬಿಟ್ಟು ಹಂಗಂತ ಅಂದ ಕರಿಯ. ಅದಕ್ಕೆ ಬರ್ತೀನಿ ಇವತ್ತಿಂದ ಅಂತ ಅಂದವನೆ. ಅದಕ್ಕೆ ದನ ಮೇಸಿವ ಬಾಪ, ಒಂದ್ಸಿಯ ತಂದೀವಿ ಮತ್ತು ಬಿಡು, ಇನ್ನೇನು ಮೇಯ್ಸ್ಕೊಂಡಿರ್ತಾನಂತೆ, ಇರ್ಲಂತೆ. ಅವ್ರ ದೊಡ್ಡಪ್ಪನ ಮನೆನೇ ಹೋಗಿರ್ರ. ಅವನಲ್ಲ ಕರೆಯಕ್ಕೆ ಹೋಗ್ಬಾರ್ದು ಕಣೆ ಮಗ, ಅವನಾಗ ಅವನೇ ಬರಗಂಟ ಸುಮ್ಮನೆ ಇರ್ಬೇಕು ನಾವು. ಅವನೇ ಕರೆಯಕ್ಕೆ ಹೋದಿ ಅದೊಳ್ಳೆ ಸರಿ ಆಯ್ತು. ಮಾಡೋ ಕೆಲ್ಸ ಇಲ್ವಾ? ಅವ್ನು ಯಾವುದೇ ಕಾರಣಕ್ಕೂ ಕರೆಯಕ್ಕಿಲ್ಲ ಕಣೆ, ಇರ್ಲಿ ಸುಮ್ಕಿರೋ, ಅವ್ರ ಮನೇಲಿ ಉಣ್ಕೊಂಡು ತಿನ್ಕೊಂಡು. ಹ್ಞೂ ಬಾ ಬಾ, ನನ್ನ ಮಗನಿಗೆ ಒಂದು ಮಗ ಆಗ್ಲಿಲ್ಲ ಮಗ ಆಗ್ಲಿಲ್ಲ ಅಂತಿದ್ದಲ್ಲ, ಸದ್ಯಕ್ಕೆ ಅದು ಆಯಿತು. ಹೆಂಗೋ ಹುಸಿ ಕಾಯ್ಬೇಕು ಕಣೆ ಮಗ, ಎಲ್ಲ ಒಳ್ಳೇದಾಯ್ತದೆ. ಹುಸಿ ಕಾಯ್ಬೇಕು, ತಾಳ್ಮೆ ತಗೊಂಡು ಅಷ್ಟೇ, ಇನ್ನೇನು ಇಲ್ಲ. ನಿಜ ಕನಕ ನಿನ್ನ ಮಾತು, ತಾಳ್ಮೆಯಿಂದ ಕಾದ್ರೆ ಎಲ್ಲ ಒಳ್ಳೇದೇ ಆಗೋದು. ನಮಗೆ ತಾಳ್ಮೆ ಇಲ್ಲ ಅಷ್ಟೇ. ಬಾ, ಯತ್ನೆ ಮಾಡ್ಬಿಡ, ಎಲ್ಲ ಒಳ್ಳೇದಾಯ್ತದೆ. ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ, ಸದ್ಯಕ್ಕೆ ಹೆಂಗೋ ನಮ್ಮ ಪೆದ್ಗುಂಡ್ ನೆರ್ತಿ ಬಸ್ರಿ ಆಗಳ ಕಣ್ರಪ್ಪ, ಅದೇ ಒಂಥರ ಸಂತೋಷ ಸದ್ಯಕ್ಕೆ. ಅಯ್ಯೋ, ಎಲ್ಲರೂ ಆಡ್ಕೊಳ್ಳೋರು, ಈ ಪೆದ್ಗುಂಡು ಮಕ್ಳದವ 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 ಅನ್ಕೊಂಡು. ನನಗೂ ಕೇಳಿ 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 ಬೇಜಾರದಂಗಾಗೋದು. ಪಾಪ ಲಕ್ಷ್ಮಿ ಮಕ ನೋಡಿದ್ರೆ ಒಟ್ಟೂರಿ ಅದು. ಈಗ ಎಂತಿರ್ತಾರೆ ಅಲ್ಲಿ, ಒಂದು ಮಗ ಬೇಕು ಅಂತ ಆಸೆ ಇರಕ್ಕಿಲ್ವಾ? ಅವಳುವೆ ಅವಳು ಎಂತ ನಮ್ಮಂಗೆ ಹಂಗೆ ಅವಳು ಯತ್ನೆ ಮಾಡಾಗ ನನಗೆ ಒಟ್ಟೂರಿ ಅದು. ಈ ನನ್ನ ಮಗ ಸರಿಯಾಗಿದ್ರೆ ಯಾಕೆ ಹಿಂಗೆಲ್ಲ ಆಗಬೇಕಾಗಿತ್ತು ಅಂತ. ಸದ್ಯಕ್ಕೆ ಭಗವಂತನ ದಯೆಯಿಂದ ನಮ್ಮ ಲಕ್ಷ್ಮಿ ಗರ್ಭಿಣಿ ಆಗೋಳೆ. ಅದಕ್ಕೆ ಒಳ್ಳೆ ಒಬ್ಬಿಟ್ಟು ಊಟ ಮಾಡಿಸಿ ಎಲ್ರಿಗೂ ಇಟ್ಬಿಡ್ತೀನಿ ಇದೇ ಖುಷಿಗೆ. ನೀವು ಬನ್ನಿ, ಊಟ ಮಾಡ್ಕೊ ಹೋಗಿವ್ರಿ. ಸರಿರಪ್ಪ, ಬಂದಿರಾ? ಹಂಗೆ ನಿಮ್ಗೆ ಹೆಂಗನಿಸ್ತು ವೀಡಿಯೋ ಬಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರೆ ಮತ್ತೆ ನಮಸ್ಕಾರ.